ಅಕ್ಕಾರ, ಏನು ಬೇಕು ಹೇಳ್ರಿ.
ಏನಾಯ್ತಪ್ಪ ಹೋಟೆಲ್ನಾಗ?
ಮಸಾಲೆ ದೋಸೆ, ಬನ್ಸ್, ಇಡ್ಲಿ ವಡ, ಉಪ್ಪಿಟ್ಟು, ಸಿರಾ, ಉತ್ತಪ್ಪ, ಏನು ಬೇಕು ರೀ ನಿಮ್ಗೆ?
ಕಮಲಕ್ಕ, ಏನು ತೊಗೊಂತೀನಿ ನೀನು? ನನಗೊಂದು ಮಸಾಲೆ ದೋಸೆ. ರೇಣಿ, ನೀನು? ಏನ ಅಂದ್ರಲ್ಲ ಅವ್ರಾಗಲೇ, ಇದು ದೋಸೆ, ಉಪ್ಪಿಟ್ಟು, ಇಡ್ಲಿ ವಡ ಆದ್ಮ್ಯಾಗ ಒಂದು ಏನೋ ಹೇಳಿದ್ರಲ್ಲ ಅವ್ರು, ಅದು ಹೊಸ ಥರ ಏನೋ ಹೇಳಿದ್ರ, ಅದೊಂದು ಹೇಳುವ ನನಗೆ. ಬನ್ ಸರ್ ಏನಕ್ಕದ?
ಬನ್ಸ್ ರೀ, ಒಂದು ಪ್ಲೇಟ್ ಇದು ಮಸಾಲೆ ದೋಸೆ, ಒಂದು ಪ್ಲೇಟ್ ಬನ್ಸ್. ಮತ್ತು ಇನ್ನು ನಿಮಗೆ ರೀ?
ನನಗೂ ಮಸಾಲೆ ದೋಸೆನ ರೀ. ನನಗೊಂದು ಮಸಾಲೆ ದೋಸೆ, ಮೂರು ಮಸಾಲೆ ದೋಸೆ, ಒಂದು ಬನ್ಸ್, ಒಂದು ಇಡ್ಲಿ ವಡ ಕೊಡು. ಎಲ್ಲಾರು ನೋಡು, ಒಂದು ತೊಗೊಂಬಿಡೋಣ ಕಮಲಕ್ಕ. ಹ್ಞೂ, ತಗೋರಿ. ನಿಮ್ಗೆ ಏನು ಬೇಕು ನೋಡಿ ತಗೋರಿ.
ಅಕ್ಕಾರ, ಒಂದು ಪ್ಲೇಟ್ ಬನ್ಸ್, ಮೂರು ಮಸಾಲೆ ದೋಸೆ, ಒಂದು ಪ್ಲೇಟ್ ಇಡ್ಲಿ ವಡ, ಹೌದಿಲ್ಲ ರೀ?
ಹಾಂ ಹ್ಞೂ ರೀ. ಹೇಳೋದು ಏನೇ ಹೆಂಗಿರ್ತತೆ ಈಕಿನ ನೀಲ? ಏ, ಚಲೋ ಇರ್ತೈತಕ್ಕ, ಮಸ್ತ್ ಇರ್ತೈತೆ. ಅದ್ರ ಜೊತೆ ಕುರ್ಮಾ ಅದು ಕೊಟ್ಟಿರ್ತಾರೆ, ಚಟ್ನಿ ಅದು ಚಲೋ ಆಕತ್ತೆ. ಬಾಳೆಹಣ್ಣಿಲೆ ಮಾಡಿರ್ತಾರ ಅದನ್ನ. ಹೌದನ? ನೋಡೋಣ ತಡಿಯೋ, ನಾವೆಲ್ಲಿ ತಿನ್ಬೇಕ ಯವ್ವ. ಪ್ಯಾಟಿಗೆ ಬಂದ್ರೆ ಒಂದೇನ್ರ ಒಂದು ಇಡ್ಲಿಯಾರ, ಏನಾರ ಒಂದು ವಡಾರ, ಇಲ್ಲ ಒಂದು ಒಂದು ದೋಸೆ ತಿಂದು ಹೋದಾರ ನಾವು. ನಮಗೇನು ಈಗಿಂದ ಇದ್ರ ಬಗ್ಗೆ ಗೊತ್ತಾ ಇಲ್ಲ. ಹೋಟೆಲ್ನ ಬಾಯ್ ತಗೊಂಡ್ ಕುಂದ್ರದ ಏನಾರ ಹೊಸ ನಮ್ನ ಇದ್ದು ಅಂದ್ರೆ ಹಂಗ ಬಿಡ ಯವ್ವ. ಅಡ್ಡಾಡ್ಕೊಂತ ಇದ್ವಿ ಅಂದ್ರೆ ಹೊರಗಿನ ದೊಡ್ಡ ಹಿಂಗ ಹಿಂಗ ಅಂತ ಗೊತ್ತಾಕತ್ತೆ. ನಾವೆಲ್ಲ ಗಂಡುಗಳು ಹಿಂಬಾಲೆ ಬಂದು ಅವ್ರು ಎಲ್ಲಿ ಹೋಟೆಲಿಗೆ ಕರ್ಕೊಂಡು ಹೋಗಾರ ಅಲ್ಲಿ ತಿಂದು ಹೋದಾರ ನಾವು. ನಮಗೆ ಈಗಿನಾರ ಹಂಗ ಅವ್ರು ಕೇಳಾಕ್ ಬಂದ್ರ ಸತಿ ಬಾಯ್ ಬಿಟ್ಟದವ್ರು ಹೇಳಕ್ ಬರೋದಿಲ್ಲ. ಹಂಗ ನಾವು ಬೆಳೆದಿದ್ದು ವಾತಾವರಣದ ಮ್ಯಾಗ ಹೋಗ್ತೈತೆ ಅದು.
ತಗೋರಿ ಅಕ್ಕಾರ, ಮೂರು ಪ್ಲೇಟ್ ಮಸಾಲೆ ದೋಸೆ, ಪ್ಲೇಟ್ ಇಡ್ಲಿ ವಡ, ಒಂದು ಪ್ಲೇಟ್ ಬನ್ಸ್.
ಚಲೋ ನೋಡ. ಒಂದೇ ಸರ ನೋಡ ತಿಂದಿದ್ದೆ ಕಮಲಕ್ಕ, ಬಾರಿ ಇದಾವಲ್ಲ. ಇವ ನಾನು ಒಮ್ಮೆ ತಿಂದಿದ್ದೆ. ಒಮ್ಮೆ ಮನ್ಯಾಗ ಮಾಡಿದ್ವಿ ನಾವು. ಅಪ್ಪೆ ಕಾಲೇಜ್ನಾಗಿಂದ ಆಗ ಇದಕ್ಕೆ ಬಂದಿದ್ದ. ಬನ್ಸ್ ಮಾಡ್ಬೇ ಅನ್ನೆ, ಅವ ಅಂತಾವಲ್ಲ, ಹೆಂಗೆ ಮಾಡೋದು ಅನ್ನೆ. ಫೋನಾಗ ಹಚ್ಚಿ ಕೊಟ್ಟಿದ್ದ. ಬಾಳೆಹಣ್ಣು, ಮೈದಾ ಹಿಟ್ಟು ಹಾಕಿ, ಸಕ್ರೆ ಅದನ್ನೆಲ್ಲ ಹಾಕಿ ಮಾಡೋದು ಅದನ್ನ. ಚಲೋ ಆಗಿದ್ದು. ನಾವು ಮನ್ಯಾಗ ಮಾಡಿ ಒಮ್ಮೆ ಕೊಟ್ಟಿದ್ನಿ ಬಿಡ್ಲೆ, ನೆನಪಾಯ್ತಾನೆ ಇಲ್ಲ ನನಗೆ. ದ್ಯಾಸರ ಹಾಕಿಲ್ಲ ನಿನಗೆ. ಅದಕ್ಕೆಲ್ಲ ದ್ಯಾಸ ಇರ್ಬೇಕು. ಇವತ್ತು ತಿಂದಿದ್ದ ನಾಳೆ ಕೇಳಿದ್ರೆ ನೆನಪಿರೋದಿಲ್ಲ ಆಕಿಗೆ. ಏನ ಕಮಲಕ್ಕ, ದ್ಯಾಸ ಇಲ್ಲ ಬಿಡೆಯವ ನನಗೆ. ಚಲೋ ಅದ ನೋಡಕ್ಕ, ಮಸಾಲೆ ದೋಸೆ ಮಸ್ತ್ ಐತಿ. ಚಟ್ನಿ, ಪುದೀನ ಚಟ್ನಿ, ಅದು ಒಂದು ಇದ್ರದ್ದು ಟಮಾಟೆ ಹಣ್ಣಿಂದ ಚಟ್ನಿ ಭಾರಿ ಚಲೋ ಆಗೈತೆ ನೋಡಕ್ಕ. ಹ್ಞೂ, ಚಲೋ ಐತಿ ನೋಡು. ಬಡ ತಿನ್ರಿ ಯವ್ವ. ಮತ್ತು ಸೀರೆ ಅಂಗಡಿಗೆ ಹೋಗಿ ಅಲ್ಲಿ ಬಿಲ್ ಹಾಕಿಸ್ಕೊಂಡು ಮತ್ತು ಊರು ಕಾಣ್ಬೇಕು. ಏನ್ ಮುಂಜಾನೆ ಬರೋರಾಗ ತಲೆ ಹಿಡಿದು ಪಜೀತಿ ಆಗಿ ಹೋದ್ವಿ ಬಸ್ನ್ಯಾಗ ಜಗ್ ಗದ್ಲಕ್ಕ. ಮತ್ತು ಹೋಗೋ ಮುಂದೆ ಏನು ಬಸ್ ಸಿಗ್ತಾವ ಏನು ಟಮ್ ಟಮಿಗೆ ಹೋಗೋದಾಕತ್ತೆ. ಅದು ಇವನ್ನ ದೋಸೆ ಅದನ್ನ ತಿನ್ನಾಗ ಇಲ್ಲಿ ಇಡ್ಲಿ, ಒಂದು ಪ್ಲೇಟ್ ಇಡ್ಲಿ ವಡ ಆಯ್ತಾ, ತಿನ್ರಿ ಎಲ್ಲರೂ ಒಟ್ಟಿಟ್ಟು. ಹ್ಞೂ ಕಮಲಕ್ಕ, ತಿನ್ನೋಣ ಅಂತ ಒಂದು ಹೇಳ್ಬೇಕಕ್ಕ. ಮತ್ತು ಅವ್ರು ಕೊಡೋದು ಲೇಟ್ ಮಾಡ್ತಾರ. ಮತ್ತೆ ಏನ್ರ ತಗೋತೀರನಕ್ಕ ಹೇಳು ನಾನು ಏನ್ರ. ಬೇಡವ ಯವ್ವ, ಸಾಕು, ಇಷ್ಟ ಸಾಕು. ಮತ್ತೆ ಮನೆಗೆ ಹೋಗಿ ಉಣ್ಣಾಕ್ ಬರ್ತೈತಿ. ಇವಾಗ ಹೋಗೋ ಮುಂದೆ ನೀಲ ನೆನಪು ಮಾಡು. ಲಕ್ಷ್ಮಿ ಹೋಗೋದ್ಲೆ ಕೈ ನೋಡ್ತೈತೆ ಅದು. ಅದಕ್ಕೆ ಒಂದಿಟ್ಟು ಏನಾರ ಬಜಿ ಮಿರ್ಚಿ ಕಟ್ಟಿಸ್ಕೊಂಡು ಹೋಗೋಣಂತ. ಹ್ಞೂ ಅಕ್ಕ, ಕಟ್ಟಿಸ್ಕೊಂಡು ಹೋಗೋಣ ನಾಳೆ. ಅವ್ವ, ನಾನು ಕಟ್ಟಿಸ್ಕೊಂಡು ಹೋಗ್ಬೇಕು. ಒಂದು ಮುಂಜಾನೆ ಬಂದೇನಿ ಮನೆ ಬಿಟ್ಟು. ಇದು ಹೋಗುತ್ಲೆ ನನ್ನ ಮಗ ನಾನು ಏನಿಲ್ಲ ಚೀಲನ ಹರಿತಾನ, ಓದಿದ್ದು ಏನು ತಂದು ನೀನು, ಏನಿಲ್ಲ ನೀನು ಅಂತೇಳಿ. ಒಟ್ಟು ಬಜಿ ಗಿರ್ಬಿಟಿ ಮಿರ್ಚಿ ಕಟ್ಟಿಸ್ಕೊಂಡು ಹೋದ್ರ ತಣ್ಣಗಾಕನ. ಏ ಅವ್ವ, ನಾವು ಕಟ್ಟಿಸ್ಕೊಂಡು ಹೋಗ್ಬೇಕವ್ವ. ಮಕ್ಕಳಕಿನ ಗಂಡುಗಳು ಸಣ್ಣ ನೋಡ್ರಕ್ಕವು. ಏನ ತಂದಿಲ್ಲನ ಮಾಡಿಲ್ಲನ ಅದು ಮಾಡ್ಕೊಡು. ಮನೆಗೆ ಹೋಗಿ ಕುಟ್ಲೆ ಸಾರು ಮಾಡ, ಚಪಾತಿ ಮಾಡ, ಪಲ್ಯ ಮಾಡ, ರೊಟ್ಟಿ ಮಾಡ ಅಂತಾರ. ಬಡ ಬಡ ಇಲ್ಲೇ ಕಟ್ಟಿಸ್ಕೊಂಡು ಹೋದ್ರಾತ.
ಹ್ಞೂ ಇವ ನಮ್ಮ ಮನ್ಯಾಗ ಬಜ್ಜಿ ಅದು ತಿಂತಾರ, ಮ್ಯಾಗ ಒಟ್ಟು ಅನ್ನ ಸಾರ. ಮುಂಜಾನೆ ರೊಟ್ಟಿ ಪಲ್ಯ ಮಾಡಿ ಇಟ್ಟು ಬಂದೇವ, ನಮ್ದೇನು ಚಿಂತಿಲ್ಲ. ಹೋಗಿ ಒಟ್ಟು ಏನಾರ ಬಿಸಿ ಒಟ್ಟು ಅನ್ನ ಸಾರ ಮಾಡಿ ಕೈ ಬಿಟ್ಬಿಡ್ತೇವಲ್ಲ, ತೊಂದ್ರೆ ಏನಿಲ್ಲ. ಬಡ ಬಡ ಪಲಾವ್ ಮಾಡಿಬಿಟ್ರಾತ, ಮೊಸರುಗಾಯಿ ಮಾಡಿ ತಿಂದು ಮ್ಯಾಗ ಒಟ್ಟು ಬಜ್ಜಿ ಅದು ತಿಂತಾರ, ಹೌದಿಲ್ಲ? ಅಷ್ಟ ಮಾಡೋಣಂತ ಅಕ್ಕ. ಬ್ಯಾಸ್ರಾಗೈತವ ಯವ್ವ ಅಕ್ಕ, ಪ್ಯಾಟಿ ಎಲ್ಲ ಅಡ್ಡಾಡಿ ಕೈಕಾಲೆಲ್ಲ ನುಸಾತಾವು. ಬಡ ಬಡ ಬಿಲ್ ಹಾಕಿಸ್ಕೊಂಡು ಹೋಗು ನಡ್ರಿ ಅಕ್ಕ, ಬಸ್ ಗದ್ಲ ಐತ ಏನ ಇವು ಟಮ್ ಟಮ್ದವ ಎಳಕ್ ಸರಿ ಸಿಗುದಿಲ್ಲ ಹೊತ್ತಾತಂದ್ರ. ಯವ್ವ ಅದಕ್ಕೆ ಬಡ ಬಡ ತಿನ್ರಿ ಹೋಗುಣಂತ. ಎಂತ ಚಲೋ ಆಗ್ಯಾವ ನೋಡ ಕಮಲಕ್ಕ, ಮಸ್ತ್ ಆಗೈತಿ. ತಿನ್ನರೇ, ನಾವು ನಿಂಗೆ ಏಟ್ ಬೇಕು ತಿನ್ನು, ಇಡ್ಲಿ ವಡ ತಿನ್ನ, ಆಮೇಲೆ ನಾವು ತಗೋತೀವಿ. ಒಂದ್ ಎರಡ ತುತ್ತ ತಿಂತೇನೆ, ಹೊಟ್ಟೆ ತುಂಬ ನನಗೆ. ನೀವು ತಿನ್ರಿ ಕಮಲಕ್ಕ.
ಅಕ್ಕಾರ, ಮತ್ತೇನು ಆರ್ಡ್ರ್ ರೀ?
ಯಪ್ಪ ಏನಿಲ್ಲ, ನಾಲ್ಕು ಚಾ ಕೊಟ್ಬಿಡು.
ಹ್ಞೂ ರೀ ಅಕ್ಕಾರ, ಆತ್ರಿ.
ತಪ್ಪ ಹೇಳ್ಬೇಕನ್ನಿ ಕಮಲಕ್ಕ, ಮನ್ಯಾಗ ಏನು ಮಾಡತ್ತೀವಿ ಮತ್ತು ಉಪ್ಪಿಟ್ಟು ತಿಂದ ತಿಂತೇವೆ ದಿನ ಉಪ್ಪಿಟ್ಟು ಮುಂಜಾನೆ ಹೊತ್ಲೇನ ಉಪ್ಪಿಟ್ಟು ತಿನ್ನೋದು ಮುಂಜಾನೆ ಹೊತ್ತು ಕೂಡ್ಲೆ. ಹಾಗಾಗಿ ಏನೋ ಮನ್ಯಾಗ ಅಂತ ನಾವು ದೋಸೆ ತಿಂದೇವು ಅಂದ್ರೂ ಹೋಟೆಲ್ನಾಗಿಂದ ಒಂದು ಮಸಾಲೆ ದೋಸೆ ತಿಂತೇವಲ್ಲ, ಅದು ಏನೋ ಎಷ್ಟು ದಿನಕ್ಕೆ ತಿಂತೇವನಪ್ಪ ಅನಿಸುತ್ತಲ್ಲ ಕಮಲಕ್ಕ. ಹೌದಾ? ಏನಣ್ಣ ಮತ್ತೆ ಮನ್ಯಾಗ ವಾರಕ್ಕೂ ಮಾಡ್ತೀವಿ, ಹೋಟೆಲ್ನಾಗ ಮತ್ತೆ ಬಂದು ಮತ್ತೆ ದೋಸೆನ ಅಂತೀವಿ, ಮತ್ತು ಇಡ್ಲಿನ ಅಂತೀವಿ. ಇಡ್ಲಿ ತಗೊಳಂಗಿಲ್ಲ, ಬರೀ ದೋಸೆ. ವಯೋ ನಾನು ಕರೆಯಲ್ಲಿ ಹೋದ್ರು ನಾವು ಇವ್ರು ಬೈತಿರ್ತಾರ, ಹುಡುಗರು ಬೈತಾವ, ಏನು ಬೇವ ನಿಮ್ಮ ಮನ್ಯಾಗ ಮಾಡ್ತೀವಿ, ಹೊರಗೆ ಬಂದನು ಬೇರೆ ಬೇರೆ ತಿನ್ನ ಅಂತಾವ ಅವು, ಒಲ್ಲೆ ಅಂತೇನೆ ನಾನು. ಹೌದು ಕಮಲಕ್ಕ, ಒಟ್ಟು ಅದು ನಾವು ಹಂಗೆ ಹೊರಗೆ ಹೋದಿಲ್ಲ ಒಂದು ದೋಸೆ, ಇಲ್ಲ ತಂದ್ರೆ ಏನು ಒಂದು ವಡ ತಿಂದ್ಬಿಡುದು. ಊಟ ಮಾಡಕ್ಕೆ ಊಟದ ಹೊತ್ತನೂ ಮಿಕ್ಕೈತೆ, ಇತ್ತಾಗ ನಾಷ್ಟಾನು ಅಲ್ಲ ಊಟನ ಅಲ್ಲ, ಹಂಗಾತ್ ನಡಿ ನಮ್ದು ದೌಡು ಒಟ್ಟು ಸೀರೆ ದೌಡ ಆರಿಸಿಟ್ಟು ಬಂದು ಊಟ ಮಾಡಿ ಹೋಗಿದ್ರಾಕಿತ್ತ ಊಟನೂ ಮಾಡಲಿಲ್ಲ ನಾವು. ಇನ್ನು ಮತ್ತೆ ಊರಿಗೆ ಹೋಗಿ ತಿನ್ಬೇಕಾದ್ರೆ ನೆಕ್ಸ್ಟ್ ಬೀಳ್ತೇವ ಇವ. ನಮ್ಮ ಅತ್ತೆಯರು ಹೇಕಸಿದ್ರ ಹೊಟ್ಟೆ ತುಂಬ ಏನ್ರ ತಿನ್ರಿ ಅಲ್ಲೇ, ನೀವೇನ ರೇಣವ ಗಿರ್ಜವ್ರ ಕೈಯಾಗ ರೊಕ್ಕ ಕೊಡಿಸ್ಬೇಡ್ರಿ, ನೀವ ಕೊಡ್ರಿ ಅಂತಂದ್ರೆ ನಮ್ಮ ಅತ್ತೆಯರು. ಬೇಡವಾ ಕಮಲಕ್ಕ, ಪಾಪ ಅವ್ರು ಹೇಳ್ತಾರ ಪಾಪ, ನಾವು ಹಂಗೆ ಇದು ಮಾಡೋದನ್ನ. ದೊಡ್ಡ ಗುಣ ಬಿಡವ ನಿಮ್ಮ ಅತ್ತೆಯರ್ದು. ಈಗ ಮತ್ತೊಬ್ರಿಗೆ ಕೊಡ್ಸಿದ್ರ ಇದ್ರದ ನಾಳೆಗೆ ಎದಕ್ಕೆ ಹಾಕತನ್ನು ಕಾಲಿಗೆ ಪಾಪವ ಬೇಡವಾ ಕಮಲಕ್ಕ, ಕೊಡ್ತೇವ ನಾವು. ಏ ಬ್ಯಾಡವಾ ಹೇಳ್ಯಾರ ಅವ್ರು, ಮನೆಗೆ ಕೇಳಲ್ಲ ಇಲ್ಲ ಸುಳ ಮತ್ತೆ ಬೈತಾರ. ಏನ ಯಾರ್ದು ಏನು ಇದಾಗೋದಿಲ್ಲ ತಿನ್ಸಿದ್ರೆ ನಿಮ್ಗೆ ಏನು ಬೇಕು ನೋಡಿ ತಗೋರಿ, ನಾ ಬಿಲ್ ನಾ ಕೊಡ್ತೇನೆ. ಏ ತಗೋರಿ ರೇಣಕ್ಕ, ಹೇಳ್ಯಾರ ನಮ್ಮ ಅತ್ತೆಯರು, ನಾವೆಲ್ಲ ಮತ್ತೆಯರು ಹೇಕಶಾರ ಮುಂಜಾನೆ, ನಿಮ್ಗೇನು ಬೇಕು ನೋಡಿ ತಗೋರಿ. ಸಾಕು ಇಲ್ಲ ಹೊಟ್ಟೆ ತುಂಬ್ತವ, ಏನು ಬೇಡ. ನಮಗೂ ಏನು ಬೇಡವಾ ಕಮಲಕ್ಕ, ಸಾಕು. ಇವು ದೋಸೆ ದೊಡ್ಡ ಇರ್ತಾವಲ್ಲ ಸಾಕು, ಒಂದ್ ದೋಸೆ ತಿಂದು ಒಂದು ಕಪ್ ಚಾ ಕುಡಿದು ಬಿಟ್ವಿ ಅಂದ್ರೆ ಮತ್ತೆ ಊರಿಗೆ ಹೋಗೋತನ ಗಟ್ಟಕ್ಕೆ ಸಾಕು, ಏನು ಬೇಡ. ಹುಡುಗಗೆ ಏನ್ರ ಕಟ್ಟಿಸ್ಕೊಂತಿದ್ದೆ ಕಟ್ಟಿಸ್ಕೊ ಮಂಜುಗ. ರೇಣವ್ ನೀನು ನಿನ್ನ ಮಗಳಿಗೆ ಮಗಳಿಗೆ ಏನ್ರ ತಗೋತಿತ್ತು ತಗೋ. ಬೇಡವಾ ಕಮಲಕ್ಕ, ಅಲ್ಲೇ ಮುಂದೆ ಇವು ಚಲೋ ಅದ ನೋಡಿ, ಗಿರ್ಬಿಟ್ಟಿ ಬಿರ್ಚಿ ಬಜ್ಜಿ ಚಲೋ ಮಾಡ್ತಾರ, ಅಲ್ಲಿ ತೊಗೊಂಡು ಕಟ್ಟಿಸ್ಕೊಂಡು ಹೋಗೋಣ ನಡಿವಾಯವ, ಇಲ್ಲೇನು ಹೋಟೆಲ್ ಬೇಡ ತಗೊಂತಿ ತೋರೆ ನಡೆ ಕಮಲಕ್ಕ. ಇಲ್ಲಿ ಮತ್ತೆ ಇವ್ರಿಗೆ ಹೇಳಿ ಇವ್ರು ಮಾಡ್ತಂದು ಕೊಡ್ರಾಗ ಮತ್ತೆ ತಾಸು ಮಾಡ್ತಾರ. ಅಲ್ಲೇ ಸೀರೆ ಅಂಗಡಿ ಅಂತ ಚಲೋ ಐತೆ ಅದು ಹೋಟೆಲ್. ನಾವು ದರ ಸರ ನಾನು ನನ್ನ ಗಂಡ ಬಂದಾಗ ಅಲ್ಲೇ ತಿಂದು ಹೋಗ್ತೀವಿ. ಅಲ್ಲೇ ಮಿರ್ಚಿ ಇದನ್ನ ಬದ್ನಿಕಾಯಿ ಬಜ್ಜಿ ಗಿರ್ಬಿಟ್ಟಿ ಅಲ್ಲೇ ಒಯ್ಯಿನಂತ ಹಂಗೆ ಮಾಡೋಣ. ಹ್ಞೂ ಆಯ್ತು, ನೀವು ಎಲ್ಲಿ ಅಂತೀರಲ್ಲಿ ಮತ್ತೆ ಹೋಗೋಣ ತೊಗೊಂಡು.
ಚಾ ತೋರಿ ಅಕ್ಕಾರ, ಮತ್ತೇನಾರ ಬೇಕನ್ರಿ?
ಏನೋ ಬೇಡಪ್ಪ, ಬಿಲ್ ಹಾಕ್ಬಿಡು. ಏನೇ ಹೇಳುವ, ಮಸಾಲೆ ದೋಸೆ ತಿಂದ ಮ್ಯಾಗ ಚಹಾ ಕುಡಿಲಿಕ್ಕಂದ್ರೆ ಅದು ಪರಿಪೂರ್ಣನ ಅನ್ಸಂಗಿಲ್ಲ ನೋಡು, ಹೌದಿಲ್ಲ? ಹಾಂ ಹೌದಕ್ಕ, ಹಂಗ ಅನ್ಸತ್ವಾ ಅದು. ಹೌದು ಕಮಲಕ್ಕ, ಮನ್ಯಾಗನು ದೋಸೆ ಮಾಡಿದಿಲ್ಲ ಮುಂಜಾನೆ ಬೇಕಾದ ಮುಂಜಾನಿದ್ದ ದೋಸೆ ಮಾಡೋತನ ಎಷ್ಟು ಟ್ರಿಪ್ಪರ ಚಹಾ ಕುಡಿಲಿ, ಮತ್ತೆ ದೋಸೆ ತಿಂದ್ಮ್ಯಾಗ ಒಂದು ಕಪ್ ಚಹಾ ಬೇಕಾವ ಯವ ಮ್ಯಾಲೆ. ಅನ್ನವ ಯವ ಕೂಳ್ ಬಿಟ್ರೆ ನೀರು ಕೂಳು ಬೇಕಾದ ನಿಮ್ಮ ಮುಂತಂದಿಡು. ಹ್ಞೂ ಹ್ಞೂ ಚಹಾ ಒಂದು ಬಿಡಕ್ಕಾಗಲ್ಲ ನೋಡು. ನಾವು ಡಾಕ್ಟರ್ ತಕ್ಕ ಹೋದ್ವಿ ಅಂದ್ರೆ ಪಿತ್ತಾಗೈತಿ ಚಹಾ ಬಿಡ ಅಂದ್ರೆ ಆ ಡಾಕ್ಟರ್ನ ಬದಲಿಸ್ತೀವಿ, ಬೇಡ ಬೇರೆ ಡಾಕ್ಟರ್ ಕಡೆ ಹೋಗೋಣಂತೆ, ಚಹಾ ಮಾತ್ರ ಕುಡಿದು ಬಿಡಲ್ಲ ಹಂಗೆ ನೋಡು ಒಟ್ಟು ನಾವು. <laughs> ಹ್ಞೂ ಹಂಗೆ ಚಹಾ ಬಿಡು ಅಂತಾರೆ ಬಿಡ. ನನಗೂ ಯಾವಾಗ ಪಿತ್ತಾಗಿ ತಲೆ ಹಿಂಗೆ ಎದೆ ಉರಿದು ತಲೆ ನುಲ್ಸತ್ತಲ್ಲ. ಇವ್ರು ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಏನಂತಾರೆ, ಚಹಾ ಕುಡಿದು ಬಿಡ್ರಿ ಅದನ್ನ, ಅದನ್ನೇನು ಟಾನಿಕ್ ಕುಡ್ದಂಗೆ ಕುಡಿತೀರಿ, ಚಂದಾಗಿ ಊಟ ಮಾಡ್ರಿ, ಚಹಾ ಬಿಡ್ರಿ ಅಂತಾರಲ್ಲ. ಹ್ಞೂ, ಆಗೋದಿಲ್ಲ ನಮಗೆ. ಈಗ ಶ್ರಾವಣಲ್ಲ, ಮುಂಜಾನೆ ಜಳಕ ಆದ್ಮೇಲೆ ಚಹಾ ಕುಡಿದ ಒಮ್ಮೆ ಕುಡಿತೀವಿ, ಮತ್ತು ನಾಷ್ಟ ಆದ್ಮ್ಯಾಗ ಒಮ್ಮೆ, ಮತ್ತು 12 ಸುಮಾರು ನಮ್ಮ ಅತ್ತೆಯರಿಗೆ ಒಮ್ಮೆ ಬೇಕಂದ್ರೆ ಅವ್ರಿಗೆ ಮಾಡಿದಾಗ, ಏ ತಡಿ ಅಕ್ಕ ನೀಲ ಅಕ್ಕ ಇಡ್ಲಾ ಅಂತ, ಯವ್ವ ಇಡ. ಮತ್ತೆ ಅಲ್ಲಿ ಒಮ್ಮೆ, ಮತ್ತು ಸಂಜೆ ಮುಂದೆ ಹೊಲ್ದಾಗಿಂದ ಎಲ್ಲರೂ ಬಂದಾಗ ಒಮ್ಮೆ, ಯವ್ವ ದಿನಕ್ಕೆ ಒಂದು ಮೂರು ನಾಲ್ಕು ಸಲ ಚಹಾ ನೋಡು. ಅದು ಏನು ಚಹಾ ಒಟ್ಟು ಬಿಡೋದಂದ್ರೆ ಆಗೋಲ್ದು. ಅಯ್ಯವ್ವ, ಚಹಾ ಬಿಡೋದಂದ್ರೆ ಆಗೋದಿಲ್ಲ ಬಿಡು ನಮಗೆ. ಇನ್ನೂ ಊಟ ಬಿಡು ಬಿಡ್ತೇವಿ, ಚಹಾ ಮಾತ್ರ ನೀ ಇಡೀ ದಿನ ಕೊಡು, ಚಹಾ ಬೇಕಾ ನೋಡು. ಭಾಳ ದಿನ ಆಗಿತ್ತಲ್ಲ ಎಲ್ಲಾರು ಹಿಂಗೆ ಬಂದು ಹೋಟೆಲಿಗೆ ಬಂದು ತಿಂದು ಹೋಗ್ಬೇಕು ಹೋಗ್ಬೇಕಂದ್ವಿ, ಆಗಲೇ ಇಲ್ಲ. ಪಾರ್ವತಿ ಬೇಕಿ ಕಲ್ಲ ಒಂದು ಬರಲಿಲ್ಲ ನೋಡು ಪಾಪ. ಕಮಲಕ್ಕ, ಭಾಳ ದಿನ ಆಗಿತ್ವ ಇವ ಹಿಂಗೆ ತೆರಗತ್ತಾರ ಉಷ್ಟ್ರು. ಅಲ್ಲೇ ಮನ್ಯಾಗ ಮಾಡ್ಕೊಂಡು ತಿಂತೇವೆ ಖರೆ, ಆದ್ರೆ ಹೋಟೆಲಿಗೆ ಒಟ್ಟ ಬಂದಿದ್ದಿಲ್ಲ. ಈಗ ಬಂದು ನೋಡು, ಅದೆಲ್ಲ ಎಂತ ಚಂದ ಆತೆಲ್ಲ, ಸೀರೆನೂ ಚಂದ ಸಿಕ್ಕವು ಕಮಲಕ್ಕ. ಭಾರಿ ಎಲ್ಲ ಇದಾತು. ಪಾಪ ಪಾರ್ವತಿ ಕಲ್ಲ ಒಂದು ಬರ ನೋಡು ಬರ್ಲಿಲ್ಲ ಪಾಪ. ಅವು ಏನು ಬಿಡಯವ, ಅವ್ರು ನಿಕ್ಕಿರದಾಗ ಅವ್ರ ಅತ್ತಿಗಳು ಕಳ್ಸಿದ್ರೆ ಆಕಿತ್ತಿಲ್ಲ. ಈಗ ನೀನು ಅವೆಲ್ಲ ಕಳಿಸ್ಬೇಕು ಆಕೆ ಅಲ್ಲಿ ಮತ್ತೆ ಪಾಪ ಸೀರೆ ತೊಗೊಂಡು ಮತ್ತೇನ್ರ ಕಡಿಮೆ ಇದೆ ಅಂತಂದು ಹೆಚ್ಚಿಗೆ ಕೊಟ್ಟು ಕಡಿಮೆ ಅಂತ ಹೇಳಿ ಅಂದ್ರೆ ಆಕಿ ಮತ್ತೆ ಹಂಗೆ ಸಂಶಯ ಆಕೆ ಅವ್ರ ಅತ್ತಿ. ಅಯ್ಯವ್ವ, ಉಡಾರ ಅವರು ತಮ್ಮ ವಯಸ್ಸು ಅವ ಸುಳ ಅನ್ನೋಬೇಕ ಅನ್ಬಾರ್ದು ಅಯ್ಯೋ ನಮ್ಮ ಅತ್ತಿ, ನೀವು ಎಂತ ಬೇಕಂತ ತಗೋರ್ವ ಅಂತಾರ ಅವ್ರು. ಮತ್ತೆ ತಲೆನೇ ಕೆಡ್ಸ್ಕೋತಿಲ್ಲ ಬಿಡು ನಾವು. ಅವ್ರ ಪಾಪ ಸುಳ ಅಂತ ಇಂಥವ ಅನ್ನೋದು ಇಲ್ಲ ಅವ್ರು. ಈಗ ಅಲ್ಲ, ನಾ ಬಂದಾಗ ಹಂಗಿಲ್ಲ. ಮತ್ತೆ ಈಗ ನೀಲಾರ್ ಕಾಲಕ್ಕೆ ಬದ್ಲಿ ಮತ್ತೆ ನಮ್ದು ನೋಡಾಕತ್ರ ಆಗಲ್ಲೇ ಕಮಲಕ್ಕ. ಎಲ್ಲಿ ಹೋಗ್ಬೇಕು? ಎಂಥವು ಇದ್ದಂಥ ಸೀರೆ ತಂದು ಕೊಡ್ತಿದ್ರು, ಅವನ್ನ ಏರಿಸ್ತಿದ್ವಿ. ಈಗೆಲ್ಲ ನಾವು ಹೊಸಲ ಬಿಟ್ಟಾಗ ಹೊಕ್ಕಿದ್ದಿಲ್ಲ ಲಗ್ನ ಬಂದಾಗ. ಈಗೆಲ್ಲ ನಡೆಯಂಗಿಲ್ಲ ಈಗ. ಅವ್ರು ತಮಗೆ ಎಂಥ ಬೇಕಂತ ಹೋಗಿ ತೊಗೊಂಬರ್ತಾರೆ. ಏ ನಮಗೆ ನೀವು ತಂದಿದ್ದು ಮನ್ಸಿಗೆ ಬರೋದಿಲ್ಲ ರೀ, ಬೇಕಂದ್ರೆ ನೀವು ಬೇಕಂದಿದ್ದು ನೀವು ಆರಿಸ್ಕೊರಿ, ನಮಗೆ ಬೇಕಂದಿದ್ದು ನಾವು ಆರಿಸ್ಕೊಂತೀವಿ ಅಂತಾರೆ. ಈಗ ನಾವು ಹುಡುಗ್ಯಾರು ಇದನ್ನ ಮಾಡೋದಿಲ್ಲ, ತಂದಂಥ ದುಡಲ್ಲ. ಈಗ ನಾವೆಲ್ಲ ಆಗ ಅತ್ತಿಗಳು ಏನಾರ ತಂದ್ರೆ ಎಂಥದಾರ ತರಲಿ, ಮಸಿ ಅರಿವಿ ಎಂಥದಾರ ಇರಲಿ, ಅದು ಕಣ್ಣಿಗೆ ಹೊತ್ಕೊಂಡು ಉಟ್ಕೊಂತಿದ್ವಿ. ಈಗ ನೇರ ಹಂಗಲ್ಲ, ಅವ್ರಿಗೆ ಎಂಥದ್ದು ಬೇಕಂತದ. ಈಗೆಲ್ಲ ಫೋನ್ ಬಂದಾವಲ್ಲೇ, ಅದ್ರಾಗ ಇನ್ಸ್ಟಾಗ್ರಾಮ್ ಅಂತ ನೋಡು, ಅದ್ರಾಗ ಹೊಸ ನಮ್ನಿ ಸೀರೆ ಬಿಡ್ತಾರ. ಹಿಂಗೆ ನೋಡ್ರಾಗ ಹಿಂಗೆ ಯಾರು ಅರೇದಾರ ಹುಡುಗ್ಯಾರ ಇದ್ರಂದ್ರೆ ಅವ್ರು ಅದ ಬಣ್ಣದ ಸೀರೆ ಅದ ಬಣ್ಣದ ಅರ್ಬಿ ತೊಟ್ಟಿರ್ತಾರೆ. ಈಗ ಏನು ಮಾಡ್ತಿ? ನಾವೆಲ್ಲ ಏನಾರು ತಗೋಬೇಕಂತಂದ್ರೆ ರೊಕ್ಕ ಕುಡಿಸಿಟ್ಟು ಮಾಡಿ ವರ್ಷ ಒಪ್ಪತ್ತು ಡಬ್ಬ್ಯಾಗ ಇಡ್ಬೇಕು, ಕುಡಿಸಿ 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 ಮುಂದೆ ತಗೊಳ್ಳೋದು. ಹಾಗೆ ಹಂಗಿತ್ತು ಕಾಲ. ಈಗ ಹಂಗಿಲ್ಲ, ಎಲ್ಲರೂ ಕಲಿತಾರ, ಎಲ್ಲರೂ ಶಾನ್ಯಾಗ್ಯಾರ. ಈಗ ಯಾರನ್ನೂ ನೆಚ್ಚೋದಿಲ್ಲ. ಈಗ ದುಡಿತಾರ, ತೊಗೊಂತಾರ, ತೊಡ್ತಾರ, ಉಡ್ತಾರ, ತಿಂತಾರ. ಈಗ ಒಂದು ನಮ್ಮ ಕಾಲನೇ ಬೇರೆ, ಈಗ ಬೇರೆ. ಹ್ಞೂ, ಕರೆ ಬಿಡು ಕಮಲಕ್ಕ ಅದು. ನಾವೆಲ್ಲರೂ ಗೆಳತಿಯರು ಕೂಡಿ ಹೋಟೆಲಿಗೆ ಬಂದಿದ್ದೀವಿ ನೋಡ್ರಿ. ಮಸಾಲೆ ದೋಸೆ ತಿಂದು ಚಹಾದ ಕೊಡಾತಿದ್ವಿ. ಬರ್ರಿ ನೀವು ಚಹಾ ಕುಡ್ಯಾಕ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರೂ ಭಾಳ ಸಪೋರ್ಟ್ ಮಾಡಾತಿರಿ, ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಬೇಕ್ರಿ. ದಯವಿಟ್ಟು ದಯವಿಟ್ಟು ಹೊಸದಾಗಿ ಯಾರು ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡಬೇಡ್ರಿ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಮಗೂ ಖುಷಿ ಆಗೈತ್ರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋಕ್ಕೆ ಲೈಕ್ ಕೊಡೋದು ಮರಿಬೇಡ್ರಿ. ಆಮೇಲೆ ಹೆಚ್ಚಿಗೆ ಲೈಕ್ಸ್ ಕೊಡ್ರಿ ಫ್ರೆಂಡ್ಸ್, ನಮಗೂ ಖುಷಿ ಆಕತಿ. ನೀವು ಹೆಚ್ಚಿಗೆ ಲೈಕ್ಸ್ ಕೊಡೋದ್ರಿಂದ ನಮ್ಗೆ ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗ್ಯಾವ ಅಂತ ನಮ್ಗೆ ಗೊತ್ತಾಕತ್ರಿ. ಕಮೆಂಟ್ ಮಾಡೋದಂಕರ ಮರ್ಯಾಕೆ ಹೋಗ್ಬೇಡ್ರಿ, ದಯವಿಟ್ಟು ಕಮೆಂಟ್ ಮಾಡಿರಿ.
ಪವಿತ್ರ ಸಿಸ್ಟರ್ದು ಬರ್ತಡೇ ಐತಂತ್ರಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪವಿತ್ರ ಸಿಸ್ಟರ್, ಆಯುರ ಕೋಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿ ನಿಮಗೆ. ಕವಿತಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳು ಅನನ್ಯಂದು ಹುಟ್ಟಿದ ಹಬ್ಬ ಐತಂತ್ರಿ, ವಿಶ್ ಮಾಡ್ರಿ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಅನನ್ಯ ಪುಟ್ಟ, ಆಯುರ ಕೋಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗ್ಲಿ. ಎಲ್ಲರೂ ಕತೆಗಳನ್ನು ಕತೆ ಎಂಡಿನಲ್ಲಿ ನಾನು ವಿಶ್ ಮಾಡಿರ್ತೀನಿ ರೀ ಕಮೆಂಟಿಗೆ. ನೀವು ಕತೆಗಳನ್ನು ಪೂರ್ತಿ ನೋಡ್ರಿ ದಯವಿಟ್ಟು. ಕಮಲಕರ ನಾ ವಿಶ್ ಮಾಡಂತಿದ್ದೆ, ಮಾಡೇ ಇಲ್ಲ ಅಂತೀರಿ. ನಾನು ಎಷ್ಟೇ ಕೆಲಸ ಇರಲಿ, ಎಷ್ಟು ಆರಾಮ ಇಲ್ಲಿ ಇರದೇ ಇದ್ರೂ ಬರೆದು ಇಟ್ಕೊಂಡು ಎಲ್ಲರಿಗೂ ವಿಶ್ ಮಾಡ್ತೀನಿ ರೀ, ಒಬ್ರಿಗೂ ನಾ ಮಿಸ್ ಮಾಡಂಗಿಲ್ಲ. ನನಗೆ ಬೇಜಾರಾಗ್ಬಿಡ್ತೈತ್ರಿ ಹಿಂಗಾಗುತ್ತಲೇ. ದಯವಿಟ್ಟು ಕತೆಗಳನ್ನು ಪೂರ್ತಿ ನೋಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.